ಹಲೋ ಗಾಯ್ಸ್, ಏನಪ್ಪ ಹಿಂಗ್ ಪೂಜೆ ಮಾಡ್ಬಿಟ್ಟೆ?
ಅವೆಲ್ಲ ಏನು ನೋಡಲ್ಲ, ಬೇಜಾರು ಮಾಡ್ಕೊಳಲ್ಲ.
ಗಾಯ್ಸ್, ಕಷ್ಟಪಟ್ಟು ಗಾಡಿ ಎತ್ತಿದ್ದೀನಿ ಯಾಕೆ ಈ ಸಲ. ಗಾಯ್ಸ್, ಗಾಡಿ ಬಿದ್ದಾಯ್ತು.
ಇಟ್ಟಾದ್ಮೇಲೆ ಮತ್ತೆ ಇಡ್ತಾನೆ friends.
Hello guys, welcome back to my channel. ಇವತ್ತು ನಾನು ಮತ್ತೆ ಊರಿಗೆ ಬಂದಿದ್ದೀನಿ. ಊರಲ್ಲಿ ಮಾರ್ಲಮಿ ಹಬ್ಬ ಮಾಡ್ತಾ ಇದೀವಿ. ಸೊ ಇವತ್ತು ಆಫ್ ರೋಡಿಂಗ್ ಮಾಡಕ್ಕೆ ಬಂದಿದ್ದೀವಿ. ಫಸ್ಟು ಆಫ್ ರೋಡಿಂಗ್ ಎಲ್ಲ ಮಾಡ್ಕೊಂಡು ಮನೆಗೆ ಹೋಗಿ ಏನೇನು ತಿಂಡಿ ಮಾಡವ್ರೆ ತಿನ್ಕೊಂಡು ಮಾರ್ಲಮಿ ಹಬ್ಬ ಮಾಡೋಣ ಬನ್ನಿ. ಗೈಸ್, ಆಫ್ ರೋಡಿಂಗ್ ಮಾಡ್ಕೊಂಡು ಮನೆಗೆ ಹೋಯ್ತಾ ಇದ್ದೋ. ನನ್ನ ತಮ್ಮ ಒಂದು ಬೆಟ್ಟ ತೋರಿಸ್ತೀನಿ ಕರ್ಕೊಯ್ತೀನಿ ಅಂತ ಅಂದ್ಬಿಟ್ಟು ಆಫ್ ರೋಡಿಂಗ್ ಸಖತ್ತಾಗೈತೆ ಬಾ ಅಂತ ಕರ್ಕೊಯ್ತವನೆ. ಮೇಲಕ್ಕಂಟ ಗಾಡಿ ಹೋಗ್ಲಿಲ್ಲ ಅಂದರೆ ಇವ್ನು ಇಟ್ಟಾಡ್ಸ್ಕೊಂಡು ಹೊಡೆಯೋದೆ. ನಂಗೆ ರೂಟ್ ಗೊತ್ತು ಬಾರಣ ಕರ್ಕೊಯ್ತೀನಿ ಅಂತ ಕರ್ಕೊಯ್ತವನೆ. ಬರ್ರಿ ಹೋಗೋಣ. ದೇವಸ್ಥಾನಕ್ಕೊಂದು ಕೈ ಮುಕ್ಕೊಂಡು ಹೋಯ್ತಾ ಇದೀವಿ, ಬರ್ರಿ ಹೋಗೋಣ. ಗಾಯ್ಸ್, ದಾರಿ ಗೊತ್ತು ಅಂದ್ಬಿಟ್ಟು ಕಾಡ್ರಲ್ಲಿ ಕರ್ಕೊಬತ್ತವನೆ. ಇಲ್ಲೇನಾ?
ನಡಿ, ಅಣ್ಣ ತೋರಿಸ್ತದ ನಡಿ. ಅಣ್ಣ ಆರ್ ಸ್ಪೀಡಲ್ಲಿ ನಡೀತಾ ಇದೆ.
ನಿನ್ ತೋಟದ ಮೇಲ ಲವ್ ಗಡ್ಡಿ ತೋಟ.
ನೋಡು, ಆ ಮೂಲೆಗೆ ಹೋಯ್ತೀಯಲ್ಲ, ಆ ಮೆಳೆ ಮೂಲೆ, ಆ ಮೆಳೆ ಮೂಲೆಯಿಂದ ಹಿಂಗೆ ಕೆಳಕ್ಕೆ ಚೌರಿ ಕೆಳಕ್ಕೆ ಹಾಕಿಸ್ಕೊಬಿಡು, ಸೀದಾ ದಾರಿ ಹೋಯ್ತದೆ.
ಹಾ. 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 ಒಂದೇ ರೋಡು.
ಹಾಂ, ಏಕ ನಮ್ಮ ಕಡಿ ತೋಟದ ಅದಕ್ಕೆ ಏಕ ರೋಡು.
ಹಾ, ಹೋಗ್ಬಿಟ್ಟು ತಿರ್ಗಿಸ್ಕೊಂಡು ಹೋಗೋದ ಒಂದೇ ರೋಡೇ?
ಈಗ ಏಕ ಒಂದೇ ರೋಡು, ಹಿಂಗೆ ಮಕ್ಕಳಕ್ಕೆ ಹೋಗು, ಹೋಗ್ಬಿಟ್ಟು ಅಲ್ಲಿ ರೋಡ್ ಮಾಡವ್ರೆ, ಆ ರೋಡಲ್ಲಿ ಹೋಗಿ ಆ ದೊಡ್ಡ ಯಾದಿಗೆ ತಿರ್ಕೊಂಡು ತಿರ್ಗಾ ಬೆಟ್ಟದಾದಿ ಹೋಯ್ತದೆ ಕಣ.
ಹಾ. ಹಾ. ಸರಿ ಆಯ್ತು, ಸರಿ.
ತಿರುಗಿ ಅವ್ನು ಕೆಳಕ್ಕೆ ಹಾಕಿಸ್ಕೊ ತೋಟದ ಕಡೆಗೆ ಏಕ ಸೊಗಸಾಗಿ ಹೋಯ್ತದೆ.
ಹಾ. ಹಾ. ಹಾ, ಸರಿ ಆಯ್ತು.
ನೋಡಲ್ಲ.
ಗಾಯ್ಸ್, ಗಾಡಿ ಬಿದ್ದಾಯ್ತು. ಗಾಡಿ ಸ್ಪೀಡ ಸ್ಟಾಪ್ ಮಾಡ್ಬಿಟ್ಟು ಎತ್ತು ಬರ. ಗಾಯ್ಸ್, ಕಷ್ಟಪಟ್ಟು ಗಾಡಿ ಎತ್ತಿದ್ದೀನಿ ಯಾಕೆ ಈ ಸಲ ಅಂತೂ ಬಿಡ ಮಾತೇ ಇಲ್ಲ. ಅಜ್ಜಿ ಆರ್ಸದು ಇವಾಗ.
ಇಷ್ಟೇ ದೊಡ್ಡ straight road.
Guys, finally cement ರೋಡ್ಗೆ ಬಂದು
ಮತ್ತೆ ಮುಂದೋಡು ಹೋಯ್ತು.
ಮತ್ತೆ ಆಫ್ ರೋಡಿಂಗ್ ಐತಂತೆ. ಇವಾಗ ಅಟ್ಲೀಸ್ಟ್ ಸ್ವಲ್ಪ ರೆಸ್ಟ್ ಸಿಗ್ತದೆ. ಸಿಮೆಂಟ್ ರೋಡ್ ಬಂದಿದೀವಿ.
ಬೆಟ್ಟ ಇಲ್ಲೇ ಹೆಂಗೈತೆ ಏನೋ, ಬೆಟ್ಟಕ್ಕೆ ಹೋಗೋದು ಹೆಂಗೈತೆ ರೋಡ್ ಗೊತ್ತಿಲ್ಲ. ಬರ್ರಿ ಹೋಗೋಣ. ಇಲ್ಲಿಂದ ರೋಡ್ ಗೊತ್ತೇನೋ? ರೂಟ್ ಅಂತ ಗೊತ್ತಂತೆ, ಹೋಗೋಣ ಬನ್ನಿ. ಸ್ಟಾಪ್ ಮಾಡಿ ಸಾಕು. ದೇವಸ್ಥಾನಕ್ಕೆ ದಾರಿ. ಗಾಡಿ ಗಾಡಿ ದೇವಸ್ಥಾನ ಮಾಡಂಗೆ. ಗಾಯ್ಸ್, ಇಲ್ಲಿಂದ ಆಫ್ ರೋಡಿಂಗ್ ಸ್ಟಾರ್ಟು. ಬನ್ನಿ ಆರ್ಸೋಣ.
ಮುಂದೆ ನೋಡ್ಕೊಂಡು ನೋಡ್ಕೊಂಡು ನಡಿ.
ಲೋ ಆನೆಗಳಲ್ಲೋ, ಆನೆ ಲದ್ದಿ ಕಣ ಇದು.
ಮುಂದೆ ನೋಡ್ಕೊಂಡು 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 ನಡಿ.
ಏಕೆ?
ಆನೆ ಎಲ್ಲಿ ಅಪ್ಪ ಅಂತ ಹೋಗುತ್ತೆ.
ಲೋ ಆನೆ ಲದ್ದಿ ಇಷ್ಟೊಂದವಲ್ಲೋ, ಆನೆಗೇನೆ ಬಂದ್ರೆ
ಓಡ್ಬಿಡುವ.
ಲೋ ಬೇಡ ಕಣ, ಯಾಕೋ ಭಯ ಆಯ್ತದೆ. ಲೋ ಬೇಡ ಕಣ, ಯಾರು ಇಲ್ವಲ್ಲೋ, ಇಬ್ರೇ ಇರೋದ್ ಕಣ.
ಯಾರಿಲ್ಲ ಏನ್ ಸಿಗಲ್ಲ ನಡೀಲಿ.
ಹಾ ಡೌಟು. ಲವ್
ಯಾರ್ದೇನ ಕಾಲ್ ಯಾರೋ ಹೋಗೋರೆ ಅನ್ಕೊಂತೀನಿ.
ಓ
ಎತ್ತಿಬಿಟ್ಟಿದ್ದೀನಿ ಅಲ್ವಲ್ಲ.
ತಿರುಗಿಸುತ್ತೆ. ಗೈಸ್, ಆಫ್ ರೋಡಿಂಗ್ ಸವಾಸನೆ ಬೇಡ. ಕೊನೆಗೆ ಇಲ್ಲಿ ಬಂದ್ಬಿಟ್ಟು ಗಾಡಿ ನಿಲ್ಸಿದ್ವಿ. ಇದು ಮಧ್ಯಾಹ್ನದ ಇನ್ನ ಮೇಲೆ ಹೋಗ್ಬೇಕು, ಇನ್ನ ಬೇಜಾನ್ ಮೇಲೆ ಐತಂತೆ.
ಇನ್ನು ಮೇಲೆ ಐತೆ.
ನೋಡಿದ್ರಲ್ಲ ಆಫ್ ರೋಡಿಂಗು. ನಾನು ಮೊದಲೇ ಅಲ್ಲಿ ಆನೆ ಲದ್ದಿ ನೋಡ್ಬಿಟ್ಟು ಮೀಟ್ರ್ ಆಫ್ ಆಗೋಯ್ತು. ಇನ್ನೊಂದು ಸ್ವಲ್ಪ ದೂರ ಐತೆ, ಕೈ ನೋವು ಬಂದ್ಬಿಡ್ತು, ಅದಕ್ಕೆ ಸ್ಟಾಪ್ ಮಾಡಿದ್ವಿ. ಬನ್ನಿ ಇವಾಗ ಮತ್ತೆ ಹತ್ಕೊಂಡು ಹೋಗೋಣ. ಹತ್ತ ಬಾರ, ಇನ್ನೊಂದು ಸ್ವಲ್ಪ ದೂರ ಐತಂತೆ, ಬರೀ ಹೋಗೋಣ. ಹಂಗೋಗಿ ಅಲ್ಲಿಂದ ವಿಡಿಯೋ ಮಾಡು.
ಒಳ್ಳೆ.
ಗೈಸ್, ಕೊನೆಗೂ ಬಂದು ಕಷ್ಟಪಟ್ಟು ಕೈಯೆಲ್ಲ ನೋಸ್ಕೊಬಂದು ಗಾಡಿಲೆಲ್ಲ ಬಿದ್ದು ಆಫ್ ರೋಡಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಮಾಡಿರೋದಕ್ಕೂ ಮಾತ್ರ ಹೊರ್ತು. ವ್ಯೂ ನೋಡಿ, ವ್ಯೂ ವ್ಯೂ ಮಾತ್ರ ಸಕ್ಕದಾಗೈತೆ. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಐತೆ, ಒಳಗಡೆ ಪಾತ್ರೆ ಗೀತ್ರೆ ಎಲ್ಲ ಐತಂತೆ, ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು ತಿನ್ಬೋದಂತೆ. ಸಕ್ಕದಾಗೈತೆ ವ್ಯೂ.
ಕಲ್ಯಾಣಿ ಹೋಗೋಣ ಬಾ.
ಇಲ್ಲಿ ಗಂಟ ಬಂದಿಲ್ಲ ಅಂದ್ರೆ ಗಾಡಿ ಇವನ್ನ ಅಟ್ಟಾಡ್ಸ್ಕೊಂಡು ಪಾಸ್ತಿದೆ. ಹಂಗೋ ಹಿಂಗೋ ಮಾಡಿ ಕರ್ಕೊಬಂದ್ಬಿಟ್ಟ.
ಕಲ್ಯಾಣಿ ಹೋಗೋಣ.
ಸೊ ನೋಡಿ ಹೆಂಗೈತೆ ವ್ಯೂ. ಒಂದ್ ಎರಡು ಮೂರು ಫೋಟೋ ತಕ್ಕೊಂಡು ವಾಪಸ್ ಇಲ್ಲಿಂದ ಹೋಗೋದಷ್ಟೇ. ಬಂದಿದೆ ಆಫ್ ರೋಡಿಂಗ್ ಮಾಡೋಕ್ಕೆ, ಇಲ್ಲೇನು ಟ್ರಿಪ್ ಗಿಪ್ ಮಾಡೋಕ್ಕೆ ಏನು ಬಂದಿಲ್ಲ. ಹೆಂಗೈತೆ ವ್ಯೂ ನೋಡಿ, ಸಕ್ಕದಾಗೈತೆ.
ಕೆಳಗಡೆ ಒಂದು ಬಾ ಕಲ್ಯಾಣಿ.
ಯಾವ ದೇವಸ್ಥಾನ ಇದು? ಮುನೇಶ್ವರನ ದೇವಸ್ಥಾನ ಅಂತ ಗೈಸ್. ನಮ್ಮೂರಲ್ಲೇ ಇರೋ ದೇವಸ್ಥಾನ ನನಗೆ ಗೊತ್ತಿಲ್ಲ ಇಲ್ಲೊಂದು ದೇವಸ್ಥಾನ ಐತೆ ಅಂತ. ಇದೇ ಫಸ್ಟ್ ಬಂದಿರೋದು ನಾನು. ಬಟ್ ವ್ಯೂ ಮಾತ್ರ ಸಕ್ಕತ್ತಾಗೈತೆ ಗೈಸ್. ಕೆಳಗಡೆ ಕಲ್ಯಾಣಿ ಬೇರೆ ಐತಂತೆ, ಹೋಗೋಣ ಅಂತ ಹೋಯ್ತಾ ಇದೀವಿ. ಇಡೀ ಬೆಟ್ಟದಲ್ಲಿ ಯಾರು ಇಲ್ಲ, ನಾವು ಇಬ್ಬರೇ ಇರೋದು. ಅದೇ ಒಂದು ಸ್ವಲ್ಪ ಮೀಟ್ರ್ ಆಫು. ಆನೆ ಲದ್ದಿ, ಆನೆ ಲದ್ದಿ ನೋಡಿ ಹೆವಿ ಭಯ ಆಗೋಯ್ತು. ಸರಿ, ಯಾವುದು ಆನೆ ಬಂದಿಲ್ಲ. ಏನದು ಕೋತಿ ಸೌಂಡ ಅದು? ಲೇ ಕೋತಿ ಅಲ್ಲ ಲೇ.
ಹಾಂ, ಕೋತಿನೇ.
ಭಯ ಆಯ್ತೈತಿ ಗೈಸ್. ಎಲ್ಲೋ ಕಲ್ಯಾಣಿ ಇದೇನಾ ಕಲ್ಯಾಣಿ?
ನೀರು ಕುಡಿತೀಯಾ?
ಬೇಡ ಬೇಡ, ಕುಡಿಯೋ ಥರ ಅನ್ನೋದಾಯ್ತಾ?
ನೀರು ಕುಡಿಯೋಕು ಪುಣ್ಯ ಬೇಕು.
ಏನೋ ಇದು ಹಾವು ಚಪ್ ನೋಡ್ರಾ
ನೀರು ಕುಡಿಯೋಕು ಪುಣ್ಯ ಬೇಕು.
ನೋಡಿ ಗೈಸ್, ಶಿವ ಗಲೀಜೈತಲ್ಲ.
ಹೋಯ್ತಲ್ಲೆಲ್ಲ.
ಹಾಂ,
ಹೋಯ್ತಲ್ಲೆಲ್ಲ.
ಅದನ್ನೇ ಕುಡಿಯೋದಾ?
ಹೆಂಗೈತೆ ನೋಡಿ ನೀರು ಹಂಗೆ ನೀಟಿಗೆ.
ಬೇಡ ಬಾ.
ಚೇಳೈತೆ ಇಲ್ಲಿ.
ಹ್ಞೂ
ಚೇಳು.
ಚಿ ಕುಡಿಯೋ ಕುಡಿಯೋ
ಬೇಡ ಬಿಡು.
ಕುಡಿಯಕ್ಕಂತ ಹೋಗ್ಬಿಟ್ಟು ನಾನು ಚೇಳು ಹೋಗ್ಬಿಟ್ಟು ಎದ್ರಕೊಬಿಟ್ಟು ಬಂದ ಗೈಸ್.
ಯಾವಾಗ ನಡಿ ಮುಂದೆ.
ಹಿಂಗೆ
ಹುಷಾರು ಮಾಡ್ಕೋತೀಯ ಆಮೇಲೆ.
ಗೈಸ್, ಇಲ್ಲೊಂದು ಬಸಪ್ಪ ಐತೆ, ತೋರಿಸ್ತೀನಿ ಬನ್ನಿ, ಸಕ್ಕತ್ತಾಗೈತೆ. ಗೈಸ್, ಇಲ್ಲಿಂದ ವ್ಯೂ ನೋಡಿ ಏನ್ ಸಕ್ಕತ್ತಾಗಿ ಕಾಣಿಸ್ತೈತಿ. ಅದೇ ಹಾರೋಬಾಳೆ ಡ್ಯಾಮು ಗೈಸ್ ನೋಡಿ, ಅದೇ ಹಾರೋಬಾಳೆ ಡ್ಯಾಮು.
ಹ್ಞೂ.
ಫುಲ್ಲು ನದಿ ಕಾಣಿಸ್ತೈತಲ್ಲ, ವಾಯ್ಸ್ ಕೇಳಿಸುತ್ತಲ್ಲೋ ಗೊತ್ತಿಲ್ಲ.
ಮುಂದೆ ಮಾತ್ರ ಮುಗೀತು.
ಕಪ್ಪಿರ್ತಾವಲ್ಲ. ಗೈಸ್, ಫೋಟೋ ಶೂಟು ಗೀಟೋ ಶೂಟ್ ಎಲ್ಲ ಮುಗೀತು. ಈಗ ವಾಪಸ್ ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಹೋದರೆ ಪೂಜೆ ಕಾದೈತೆ, ಎಲ್ಲ ಅಡುಗೆ ಮಾಡ್ತಾರೆ. ನಾವು ಇಲ್ಲಿ ಬಂದು ಬೆಟ್ಟ ಹತ್ತಾ ಇದ್ದೀವಿ. ಸೊ ಬರ್ರಿ ಹೋಗೋಣ ವಾಪಸ್. ಮನೆಗೆ ಹೋಗ್ಬಿಟ್ಟು ನಿಮ್ಗೆ ವಾಪಸ್ ಸಿಗ್ತೀನಿ ಬನ್ನಿ. ಗಾಯ್ಸ್, ಮನೆಗೆ ಬಂದೆ. ಮನೆಗೆ ಬರೋಷ್ಟ್ರಲ್ಲಿ ಕತ್ಲಾಗೋಗೈತೆ. ಕತ್ಲೇನಾಗಲಿಲ್ಲ, ನಾನು ಅಷ್ಟೊತ್ತಿಂದ ವೀಡಿಯೋ ಮಾಡಲಿಲ್ಲ. ನಮ್ಮ ಅತ್ತೆ ರೆಡಿ ಮಾಡ್ತಾ ಇದೆ. ಅತ್ತೆ ಏನು ಮಾಡ್ತೀಯ ಅತ್ತೆ?
ಎಲ್ಲ ಬಟ್ಟೆ ರೆಡಿ ಮಾಡ್ತಾ ಇದ್ದೀನಿ.
ರೆಡಿ ಮಾಡ್ತಾ ಇದೆಯಾ? ಏನೇನು
ಮಾಡ್ತಾ ಹೋಗಿ, ನೀನು ಹೋಗ್ಬೇಡ.
ಮಾಡ್ತಾ ಇದ್ದೀನಿ? ಏನು ಮಾಡ ಮಾಡ್ತಾ ಇದ್ದೀನಿ ಅಂತ ಸಾಕು.
ಇನ್ನೂ ಅದಲ್ಲ.
ಇವರೇ ನೋಡಿ ನಮ್ಮ ಅಜ್ಜಿ ತಾತ. ಹಿಂಗೆ ಬಂದು ಇಲ್ಲೇ ಬಂದು ತಿನ್ಕೊಂಡು ಹೋಯ್ತಾರೆ, ಊಟ ಮಾಡ್ಕೊ ಹೋಯ್ತಾರೆ. ಇವರು ನಮ್ಮ ಕೆಂಪಮ್ಮಜ್ಜಿ, ಇವ್ರು ಫುಲ್ ಫೇಮಸ್ಸು. ಕೆಂಪಮ್ಮಜ್ಜಿ ಏನ್ ಅನಿಸ್ತದೆ? ಏನಾರು ಹೇಳು. ಇಲ್ಲಿ ಹತ್ರ ಬಂದು ಏನ್ ನೋಡ್ತಾ ಇದೀಯ? ಅಲ್ಲಿಂದನೇ ಹೇಳು, ಪರವಾಗಿಲ್ಲ. ಏನ್ ಸಮಾಚಾರ?
ನಮ್ಮ ಅಕ್ಕ ನಮ್ಮ ಮಾವನ್ಗೆ ಧೂಪ ಹಾಕ್ಬಿಟ್ಟು ಬಂದಿದ್ದೀವಿ.
ಧೂಪ ಹಾಕ್ಬಿಟ್ಟು ಬಂದಿದ್ದೀವಿ ನಮ್ಮ ಅಕ್ಕ ನಮ್ಮ ಮಾವನಿಗೆ.
ಹಾ.
ನೀವು ಬನ್ರಿ.
ಹಾ, ನಾವು ಬರೋಷ್ಟು ಧೂಪ ಹಾಕ್ಬಿಟ್ಟು ಆಗೋಗಿರ್ತದಲ್ಲ.
ಈಗ ಪೂಜೆ ಟೈಮ್ ಬಿಟ್ಬಿಟ್ಟು ಎಲ್ಲೆಲ್ಲ ಹೋಗಿ ಕೂತ್ಕೋತಿರಲ್ಲ, ಅವಾಗಿಂದ ಆಟ ಆಡ್ತಾ ಕೂತಿದ್ವಿ.
ಅವಾಗ ರೆಡಿ ಆಗ್ಲಿಲ್ವಲ್ಲ ಅದಕ್ಕೆ.
ರೆಡಿ ಆಗಿಲ್ಲ ಅಂದ್ರೆ ಎಷ್ಟು ಸತಿ ಹೇಳ್ಬೇಕು? ಮೂರ್ ಸತಿ ನಾಲ್ಕು ಸತಿ ಹೇಳಿದೀವಿ.
ಇವರು ನಮ್ಮ ಲಾವಣ್ಯಕ್ಕ.
ಹಾಯ್.
ನೀನು ಇಂಟ್ರೊಡ್ಯೂಸ್ ಮಾಡು. ಅದು ಪದ್ಮಾವತಿ.
ನಮ್ಮ ಅಜ್ಜಿ ತಾತನಿಗೆ ಧೂಪ ಹಾಕಕ್ಕೆ ಅಂತ ಬಂದಿದ್ದೀವಪ್ಪ.
ಹಾ, ಆಮೇಲೆ?
ಮಾಡ್ಬಿಟ್ಟು ಊಟ ಮಾಡ್ಬೇಕು, ಇನ್ನೇನು.
ಅಷ್ಟೇ.
ಅಷ್ಟೇ.
ಅಲ್ಲಡಪ್ಪ.
ಏನಿಲ್ಲ ಕಣೋ, ನೀವು ವಿಡಿಯೋದಲ್ಲೆಲ್ಲ ಅಲ್ಲಾಡಪ್ಪ ಅನ್ಬೇಡ.
ಅಲಾಡಪ್ಪ ಅಲಾಡಪ್ಪ.
ಲೋಹಿತ್ ಅಂತ ಇವ್ರ ಹೆಸರು.
ಅಲಾಡಪ್ಪ ಅಂತ ಇವನ ಹೆಸರು. ಏನ?
ಏನಿಲ್ಲ.
ಏನ್ಲ?
ಏನಿಲ್ಲ.
ಏನಿಲ್ವಾ ನಿನ್ಗೆ? ಹಾ.
ಏನ್ ಹೇಳು? ಏ, ನಮ್ಮ ತಾತನ ಪೂಜೆ ಮಾಡ್ತಾ ಇದ್ದೀವಿ, ಎಳ್ನೀರು ಕೊಡ್ತಾ ಇದ್ದೀವಿ.
ಹಾ.
ಮಾತಾಡೋ.
ಜಾಸ್ತಿ ಆಗ್ಬಿಟ್ಟಿದೆ.
ಎಳ್ನೀರು ರೇಟ್ ಜಾಸ್ತಿ, ಅವೆಲ್ಲ ಬೇಡ ನಿಮ್ಗೆ.
ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಚೆನ್ನಾಗಿ ಬೈಸ್ಕೊಂಡ ನಿಮ್ಮ ಅಪ್ಪನ ಹತ್ರ. ಇಷ್ಟೊತ್ತಂಗೆ ಬೈದಿದ್ ನಿನಗೆ, ಕರ್ಕೊ ಹೋದವಳು ನೀನು.
ನಾನಲ್ಲ, ಅವಳು ಕರ್ಕೊಂಡು ಹೋಗಿದ್ದು.
ಗೈಸ್, ಇವಳು ದಂಡ್ಪಿಂಡ ನೋಡಿ ಎಷ್ಟು ಕರ್ರು ಕಾಣಿಸ್ತಾವಳೆ.
ನಾನು ಹೇಳ್ತೀನಿ. ಮಲ್ಗಿದವಳನ್ನ ವಿಡಿಯೋ ಮಾಡ್ಕೊಡ್ತೀನಿ, ವಿಡಿಯೋ ಮಾಡ್ಕೊಡ್ತೀನಿ, ಎದೋಳು ಎದೋಳು ಅಂತ.
ಸ್ಪೈಸ್ ಆಗಿ ಅದೇ ಹೆಂಗೆ?
ಏನೇನು? Smile please.
ಪಾಪ ಒಳ್ಳೆ ಹುಡುಗಿ.
ಸ್ಪೈಸ್ ಆಗಿರ್ತದೆ, ಏನ್ ತಿಂತೀನಿ?
ಸ್ಪೈಸು.
ಅಲ್ಲ, ಚೆನ್ನಾಗಿರುತ್ತೆ, ಏನ್ ತಿಂತೀನಿ ಅಂತ.
ಸ್ಪೈಸ್ ಆಗಿ ಏನಾರು ಹೇಳ್ತೀನಿ ತಿನ್ನಿ. ಅಡುಗೆ ಮನೇಲಿ ಏನೇನು ಮಾಡ್ತಾರೆ ತೋರಿಸ್ತೀನಿ ಬನ್ನಿ. ಫುಲ್ ತಿಂಡಿ. ಇವರು ನಮ್ಮ ಅತ್ತೆ, ದೊಡ್ಡತ್ತೆ. ಇವರು ನಮ್ಮ ಅಮ್ಮ. ಅವ ಏನಾರು ಹೇಳವ.
ದಾರಿ ಬಿಡ, ದಾರಿ ಬಿಡು.
ನಮ್ಮ ಚಿಕ್ಕಪ್ಪನ ಕೆಲಸ ಮಾಡ್ತದೆ.
ಕೆಟ್ಟ ಮಾಡುವಂತ ಏನಿಲ್ಲ, ಓಡೋಗೋನೆ.
ನಮ್ಮ ಚಿಕ್ಕಪ್ಪ ಯಾವಾಗ್ಲೂ ಬೈತಾ ಇರ್ತದೆ. ಅದಕ್ಕೆ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಚಿಕ್ಕಪ್ಪ ಫೇಮಸ್ಸು. ಯಾಕಂದ್ರೆ 5,000 ವ್ಯೂಸ್ ಬಂದೈತೆ ನಮ್ಮ ಚಿಕ್ಕಪ್ಪ ಇರೋದಕ್ಕೆ.
ಇವಾಗ ಡೈಲಾಗ್ಗಳು ಬರಲ್ಲ, ಅದು ನೈಟ್, ನಾಳೆ ನೈಟ್ ಬರುತ್ತೆ ಡೈಲಾಗ್ಗಳು, ಇವಾಗ ಬರಲ್ಲ. ನೋಡಿ, ನಮ್ಮ ಅಣ್ಣ ಏನೋ ಕೆಲಸ ಮಾಡ್ತಾವನೆ. ಏನ್ ಕೆಲಸ ಮಾಡ್ತಾ ಇದೀಯಾ?
ನೋಡಿದ್ರೆ ಏನನ್ಸುತ್ತೆ?
ಏನೋ ಸುಡ್ತಾ ಇದೀಯಾ? ಏನ್ ಗೊತ್ತ ಕಂಠ?
ಕೆಂಡನ ಧೂಪಕ್ಕೆ.
ಧೂಪಕ್ಕೆ ಕೆಂಡ ಗೈಸ್, ಧೂಪಕ್ಕೆ ಕೆಂಡ ಕೆಂಡ ಮಾಡ್ತಾವನೆ. ನೀವು ನೋಡಿ, ವಿಡಿಯೋ ಮಾಡಕ್ಕೆ ಅಂತ ಓಡ್ ಬರ್ತಾವ್ರೆ.
ನಿಂಗೆ ನಾಳೆ ಮಾಡು.
ವಿಡಿಯೋ ಮಾಡ್ತಾವನೆ, ಕಂಟೆಂಟ್ಗೆ ಸಿಗ್ಲಿ ಅಂತ ಬರ್ತಾವಳಿ ಅವಳು.
ಇದು ಬೆಂಕಿ ತರ ಇದೆ, ಹಂಗೇನೆ ಜಾಸ್ತಿ ಬುದ್ಧಿ ಮಾಡ್ಬೇಡ.
ತಿಂಡಿಗಳೆಲ್ಲ ಇಲ್ಲಿ ಏನೇನ್ ತಿಂಡಿ ಮಾಡ್ತಾ ಇದೀವಿ ಅಂತ ತೋರಿಸ್ತೀನಿ ಬನ್ನಿ.
ಯಾವ ತರ?
ನೋಡಿ, ಫಸ್ಟು ಇಲ್ಲಿ ಎಳ್ನೀರು, ಆಮೇಲೆ ಸ್ವೀಟು, ಹಣ್ಣು, ತಿಂಡಿಗಳಲ್ಲಿ.
ಏ, ಇವೆಲ್ಲ ಕಟ್ ಮಾಡಿರೋದು ಹಿರೀಕರು ತಿನ್ಬೇಕು ಅಂತ ಕಟ್ ಮಾಡಿರೋದು ಅಂತ ಹೇಳ್ಬಿಡು.
ಅಲ್ಲಿ ಹಿರೀಕರು ತಿನ್ನುವುದು.
ನಮ್ಮ ಅಜ್ಜಿ ತಾತ ತಿನ್ಲಿ ಅಂತ ಇವೆಲ್ಲ ಕಟ್ ಮಾಡಿ ಮಡಗಿದೀವಿ.
ತಿನ್ಲಿ ಅಂತ ಈ ತರ ಕಟ್ ಮಾಡಿ ನೀಟಾಗಿ ಹಣ್ಣುಗಳು.
ಎಲ್ಲ ಇಲ್ಲೇ ಅವ್ರೆ, ಹಿಂಗ್ ಬಂದ್ಬಿಟ್ಟು ಹಿಂಗ್ ತಿನ್ಕೊಂಡು ಹೊಂಟೋಯ್ತಾರೆ.
ಬಟ್ಲೇಬೇಕು.
ಗಾಯ್ಸ್,
ಎಲ್ಲ ರೆಡಿ ಮಾಡಿ ಹಾಕಿ.
ಎಲ್ಲ ರೆಡಿ ಮಾಡ್ತಾ ಇದ್ದೋ, ಅಷ್ಟಲ್ಲಿ ಕರೆಂಟ್ ಹೊಟ್ಟೋಯ್ತು.
ಟಾರ್ಚ್ ಎತ್ಕೊ ಬಾ, ನೀನ್ ಬ್ಲಾಕ್ ಮಾಡುವ ಮೇಲೆ ಹಿಡ್ಕೊ ಬಟ್ಲ.
ಗೈಸ್, ಯಾವಾಗ ನೋಡ್ರು ಕೆಲಸ ಹೇಳೋದೇ ಇವಳು ಕೆಲಸ.
ಬಟ್ಲ ಹಿಡ್ಕೊಳ್ಳೋ.
ಹಿಡ್ಕೊಬಿಟ್ಟು
ಎಲ್ಲ ಮೊಬೈಲ್ ಹಾಕು.
ನಾನ್ ಮೋಹಿನಿ ತರ ಕಾಣ್ತೀನಿ ವೈಟ್ ಡ್ರೆಸ್. ಇರು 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 ಇರು.
ನೀನ್ ಲೈಟ್ ಇಲ್ಲ ಅಂದ್ರೂ ಹಂಗೆ ಕಾಣಿಸೋದು.
ಈ ಕಡೆ ಇರಲ್ಲ ಸ್ವಲ್ಪ.
ದೊಡ್ಡಪ್ಪ ಹೇಳ್ತು. ಅಷ್ಟೇ.
ಗೈಸ್, ಕೆಲಸ ಮಾಡ್ಬಿಟ್ಲು, ಸಾಧನೆ ಮಾಡ್ಬಿಟ್ಲು. ತಗೋ ಹಿಡ್ಕೋ, ಏಯ್ ಹಿಡ್ಕೋ, ಏಯ್ ತಗೋ ಹಿಡ್ಕೋ. ಇವ್ಳು ಮಾಡೋದೆಲ್ಲ ಕೆಲಸ ಇಂಥವೇ ಗೈಸ್. ಕರ್ಗಿ ತಗೋ ಧೂಪ. ಗೈಸ್, ಧೂಪ ಎಲ್ಲ ಹಾಕಿದ್ಮೇಲೆ ತಿಂಡಿಗೆಲ್ಲ ಕೈ ಹಾಕ್ತಾರೆ. ಇದಕ್ಕೆ ಯಾರು ಕೈ ಹಾಕಲ್ರು.
ನಾನು ಫಸ್ಟ್ ಅದನ್ನೇ ಎತ್ಕೊಳ್ಳೋದು.
ಯಾಕತ್ತೆ ತಿಂಡಿಗೆಲ್ಲ ಇದಕ್ಕೆಲ್ಲ ಕೈ ಹಾಕ್ತಾರೆ, ಅದಕ್ಕೆ ಹಾಕಲ್ಲ ದೊಡ್ಡ ಚಿಕ್ಕಮ್ಮ?
ನೀನ್ ಕೈ ಹಾಕ್ಬಿಡು.
ಹಾ, ಕೈ ಹಾಕಲ್ಲ, ಉಂಗ್ರಕ್ಕೊಂದು ಬೆಳ್ಳ ಹಾಕ್ಬಿಡ್ತೀನಿ.
ನೀನ್ ಕೈ ಹಾಕ್ಬಿಡು.
ಮುದ್ದೆ ಅನ್ನ ಎಲ್ಲ
ನಮ್ಮ ಅತ್ತೆ ಕೇಳ್ಕೊಂಡು ವಿಡಿಯೋ ಮಾಡ್ತಲ್ಲ, ಏನಾರು ಹೇಳತ್ತೆ.
ಮಗ.
ಹಣ್ಣು ಮಡಗಿದ್ದೀನಿ.
ಹಾ ಹಾ
ಇದು ಎಡೆಗೆ ತಿಂಡಿ ಬೇಸಿರು ಮಡಗಬೇಕು.
ಚಿಕ್ಕೊಳ್ಳಮ್ಮ, ಎತ್ಕೊಬರ ಕಜ್ಜಾಯ,
ಹಾ, ಮಡಗಿರು ಹೇಳು, ಮಡಗ್ಬೇಕನ್ನೋದು ಬಿಟ್ಬಿಡು.
ಚಕ್ಲಿ, ನಿಪ್ಪಿಟ್ಟು
ಇದೆಲ್ಲ ಬಟ್ಟೆ ಮಡಗೀನಿ, ಕಳಸ
ಹಾ
ಎಲ್ಲ ಎತ್ಕೊಬನ್ನಿ.
ಮಡಗೀನಿ,
ಸ್ವೀಟ್ ಎಲ್ಲ ಮಡಗೈತೆ.
ಹಾ
ಹಣ್ಣು ಸ್ವೀಟ್ ಮಡಗೀನಿ.
ಹಾ ಹಾ
ಇನ್ನೇನಿದ್ರು ನಾವು ಬೇಸಿರು ತಿಂಡಿ ಮಡಗಬೇಕು.
ಹಾ.
ಫಸ್ಟು ತಿಂಡಿಗಳು.
ಏ
ಎಣ್ಣೆ ಹಾಕ್ಬಿಟ್ಟಿದ್ಯಾ ಅಲ್ಲಿ?
ಗಾಯ್ಸ್, ನಮ್ ಚಿಕ್ಕಪ್ಪ ಎಣ್ಣೆ ಚೆಲ್ಬಿಡ್ತು.
ಎಣ್ಣೆ ಚೆಲ್ಲಿದ್ರೆ ಒಳ್ಳೇದೇನಿಲ್ಲ, ಆ ಎಣ್ಣೆ ಚೆಲ್ಲಿಲ್ಲ.
ಆ ಎಣ್ಣೆ ಚೆಲ್ಬಾರ್ದು, ಕಾಸ್ಟ್ಲಿ.
ಈ ಎಣ್ಣೆನ
ಗಾಯ್ಸ್, ಎಲ್ಲ ಸ್ವೀಟು ಅದೆಲ್ಲ ನಾವು ಬೇಯಿಸಿರೋ ತಿಂಡಿ ಅವೆಲ್ಲ ಮಾಡ್ಬಿಟ್ಟು ಲಾಸ್ಟಲ್ಲಿ ಊಟ ಮಾಡ್ಬೇಕಂತೆ. ನಮ್ಮ ಅತ್ತೆ ಸ್ಟ್ರಿಕ್ಟಾಗಿ ಹೇಳ್ಬಿಡದೆ.
ಇಡಿಯ ಕೆಳಕಿಡಿ ಒಂದ್ ನಿಮಿಷ.
ಅಲ್ಲ, ಇದೇ ಕರೆಂಟ್ ತೆಗ್ದಿದ್ರು ಕರೆಂಟ್.
ಹಾ
ಮನೆಗೆ ಬರ್ತಾರ, ಅದಕ್ಕೆ ಕತ್ಲೆ ಬೆಳಕೆ.
ಹಾ, ಬರೋದು ಯಾರಿಗೂ ಕಾಣಿಸ್ಬಾರ್ದು ಅಂತ.
ಉಪ್ಪಿನಕಾಯಿ. ತಾತನ ಉಪ್ಪಿನಕಾಯಿ ಹಾಕ್ತಾರೆ.
ಗಾಯ್ಸ್, ನಮ್ಮವ್ವ ನಮ್ಮ ತಾತನಿಗೆ ಉಪ್ಪಿನಕಾಯಿ ಹಾಕ್ತು ಸೈಡ್ಗೆ, ನಮ್ಮ ಅಜ್ಜಿಗೆ ಹಾಕ್ಲಿಲ್ಲ. ಗಾಯ್ಸ್, ನಮ್ಮ ಅತ್ತೆ ಚಿನ್ನ ಒರಿಜಿನಲ್ ಡೂಪ್ಲಿಕೇಟ್ ನೋಡ್ತಾ ಇದೆ. ನೆಮ್ಮದಿಯಿಂದ ಕೈ ಮುಗಿಬೇಕು.
ಮೊಸರು ಇಟ್ಟಾದ್ಮೇಲೆ ಮತ್ತೆ ಇಡ್ತಾನೆ ಫ್ರೆಂಡ್ಸ್.
ಸುಮ್ಮನೆ ಆಕ್ಷನು.
ಬರ್ರೀ ಡೌಗಳು, ಬರ್ರೀ ಡೌ. ಟಿಡಿಂಗ್ ಟಿನ್ ಟಿಡಿಂಗ್ ಮುಸ್ತಫಾ ಟಿಡಿಂಗ್ ಟಿನ್.
ನೀನು ಇದು
ಯಾರಿಗೆ ಯಾರಿಗೆ
ಅಲ್ಲಿ
ನೀನೇ ಇಟ್ಕೋ ಹಂಗೆ ಇವಾಗ ದೂರ ಹೋಗು.
ನಾನು ಇಕ್ಕೊಳಕ್ಕಾಗಲ್ಲ, ಎಲ್ಲರಿಗೂ ಇಕ್ಕೊರ್ಬೇಕು.
ಏ ಇಲ್ಲ ಇಲ್ಲ, ಮೂರ್ ನಾವು
ವಿಭೂತಿ ಅಂದ್ರೆ ವಿಭೂತಿ.
ಯಾವ ಮನೆ ಅವರು?
ಮುನ್ನಿಂಗೇಗೌಡ್ರ ಫ್ಯಾಮಿಲಿ ಫುಲ್ಲು ವಿಭೂತಿ ಹಾಕಬೇಕು.
ನೀವು ನಾಮ್
ನೆಕ್ಸ್ಟ್ ಅಮ್ಮ ಅಮ್ಮ ಎಲ್ಲ ಸಿಕ್ತವ್ರಿಗೆಲ್ಲ ಕೆಂಪಮ್ಮಂಗೆ ಇಟ್ಟಿರೋದ್ರ ಮೇಲೆ ಇಡ್ತಾವ.
ಗಾಯ್ಸ್ ಬನ್ನಿ, ಎಲ್ಲರಿಗೂ ವಿಭೂತಿ. ಹ್ಮ್.
ಕೆಂಪಮ್ಮವ್ರೆ ಸ್ಮೈಲ್.
ಹಿಡಿಯವ.
ಹಾ ದೊಡ್ಡಮ್ಮಂಗೆ ಇವಾಗ.
ಏ ಇರವ,
ಏ ಇಡ್ಸ್ಕೊ.
ಎಲ್ಲಾರು ಇಸ್ಕೊಂಡವ್ರೆ, ನೀನ್ ಇಲ್ಲಾದ್ರೂ ಇಸ್ಕೊಂಡು.
ಹಾ ಬರ್ಲಿ ಅಮ್ಮ, ಮೂರ್ ನಾಮ ಬಿಡ್ಸ್ಕೊ.
ಚಿಕ್ಕಮ್ಮ.
ಮಕನೇ ತೊಳ್ದಿಲ್ಲ ನಾನು.
ನಗು, ಚೀಸನ್ನು
ಹ್ಮ್.
ಫೀಸು ಬೇಡ ನಮಗೆ, ಫೀಸು ಬೇಡ, ಹೋಗ್.
ಹಾಕ್ಬಿಟ್ಟೆ ಎಲ್ಲ ಕಡೆ.
ಏನಪ್ಪ ಹಿಂಗ್ ಪೂಜೆ ಮಾಡ್ಬಿಟ್ಟೆ?
ದುಡ್ಡು ಮಾಡಿದ್ರಲ್ಲ 100 ರೂಪಾಯಿ. ಹೇಳು ಜೋರಾಗಿ, ಕಂಟೆಂಟ್ ಕೊಡ್ತಾವನೇನು?
ಏನಂತ?
ಕಾಯಿ ಹೊಡಿದೆ ಪೂಜೆ ಮಾಡಿದ್ರು.
ನಮ್ಮ ಚಿಕ್ಕಪ್ಪ ಕಾಯಿ ಹೊಡ್ಕೊ ಬತ್ತು ಒಂದೆ.
ಏನಿಲ್ಲ, ಹಿರೀಕರು ಅವೆಲ್ಲ ಏನು ನೋಡಲ್ಲ, ಬೇಜಾರು ಮಾಡ್ಕೊಳಲ್ಲ.
ಏನು ಒಂದೊಂದು ಮಾಡ್ಕೊಂಡು
ಅವೆಲ್ಲ ತಪ್ಪಾಗುತ್ತೆ, ಮಿಸ್ಟೇಕ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಏನಿಲ್ಲ, ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ. ಪಾಪ ಇನ್ನೂ ಚಿಕ್ಕ ಎಲ್ಲ ಏನೋ ಮಾಡ್ತಾರೆ ಅಂತ. ಅದೆಲ್ಲ ಪೂಜೆ ಮಾಡ್ತಾ ಇದೀವಲ್ಲ, ಅದಕ್ಕೆ ಖುಷಿ ಪಡ್ತಾವ್ರೆ.
ಕಾಸು ಕಾಸು ಮಡುವೆ
ಗಾಯ್ಸ್, ನಮ್ಮಪ್ಪ ಪೂಜೆ ಮಾಡ್ಬಿಡು,
ಪಾರ್ವತಮ್ಮನ
ಆಯ್ತು ರಮೇಶ್.
ಕಾಯಿ ಹೊಡೆದಿರ್ಲಿಲ್ಲ ಇನ್ನ.
ಏ ಹಂಗೆ ಹೇಳ್ಬೇಡ, ಸುಮ್ಮನೆ.
ಎಷ್ಟು ಬೇಕು?
ನಮ್ಮ ಅಜ್ಜಿ ತಾತ ವಿಡಿಯೋ ನೋಡ್ತಾರೆ.
100 ರೂಪಾಯಿ ಇಲ್ಲ.
ಗಾಯ್ಸ್, ಎರಡನೇ ರೌಂಡು ನಮ್ಮ ಅಪ್ಪಂದು.
ಬಂದ್ಬಿಡ್ತೀನಿ.
ನೀನ್ ಬೆಟ್ಟ ಕಾಣಿಸ್ತೈತದು.
ಆವಾಗಲೇ ನಮ್ಮ ತಾತನ ಪೂಜೆ ಮಾಡ್ತೀವಿ, ಇವಾಗ ನಮ್ಮ ಅಜ್ಜಿಗೆ ಪೂಜೆ ಮಾಡ್ತದೆ.
ಏ.
ಬೇಡ, ರೂಮ್ ಬಾಗ್ಲಾಕ ಹಂಗೆ, ರೂಮ್ ಬಾಗಿಲು.
ಕಾಯಿ ಹೊಡಿ.
ಯಾರೋ ಅರ್ಶಿನ ಕುಂಕುಮ ಎಲ್ಲ ಮಡಗ್ಬಿಟ್ಟವ್ರ ಅತ್ತಗೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಗೇಟ್ ಹಾಕ್ಬೇಕಾ? ಬೇಡ ಅಂದ್ರಲ್ಲ.
ನೋಡಿ ಮುಂದಕ್ಕೆ ತಳ್ಳು ಹೋಗ್ಲಿ.
ಗೈಸ್, ಗೇಟ್ ಹಾಕದೆ.
ಯಾರು ಒಳಗಡೆ ಹಾಕ್ಬೇಕು?
ಏನಿಲ್ಲ.
ಏನು ಹಾಕಕ್ಕೆ ಬರಲ್ಲ ಗಾಯ್ಸ್.
ಥೂ, ಹಂಗನ್ ಮಾಡಕಣ ಡಬಲ್ ಮೀನಿಂಗ್ ಆಯ್ತದೆ.
ಅವ್ರಿಗೆ ಅರ್ಥ ಆಗುತ್ತೆ ನೋಡೋರ್ಗೆ, ನೀನೇನೇನೋ ಹೇಳ್ಬೇಡ.
ಅಪ್ಪ, ಹಾಯ್ ಮಾಡಪ್ಪ.
ಹಾಯ್.
ಅಂತರಂಗದಿಂದ
ಏ, ಕರೆಕ್ಟಾಗಿ ಅನ್ನು.
ಹಾಯ್.
ಸ್ವಾತಿ.
ಬಾಯ್ ಏನು?
ಬಾಯ್ ಅನ್ನು.
ಏ, ಸೈಡ್ ಹೋಗ್ರ.
ಸೈಡಿಗೆ ಬರೇ, ಅಲ್ಲಿ ಹೋಗೋದ್ ಬೇಡವಾ? ಅಡ್ಡಾಡ ನಿಂತ್ಕೊಬಿಡ್ತಾಳೆ ಎಲ್ಲೋದ್ರು. ಚಿಕ್ಕಪ್ಪ, ಹಾಯ್ ಮಾಡು.
ಹಾಯ್. ಎಲ್ಲ ಪೂಜೆ ಆಯಿತು.
ಹಾ.
ಒಳಗಡೆ ತಿನ್ನಕ್ಕೆ ಊಟ ಕೊಟ್ಟಿದ್ದೀವಿ ಅವ್ರಿಗೆ. ಆದ್ಮೇಲೆ ನಾವು ಹೋಗ್ತೀವಿ.
ಹ್ಞೂ.
ಎಲ್ಲ.
ಎಲ್ಲ ಹೋಯ್ತಿದ್ದಂಗೆ ಬೇರೆ ಹಾಕೊಂಡ್ಬಿಡೋದು ಎಲ್ಲ ಹಿಂಗೆ.
ಅಷ್ಟೇ.
ಎಲ್ಲ
ಅಷ್ಟೇ.
ಅವ್ರದ್ದಾದ್ಮೇಲೆ ನಮ್ಗೆ ತಿಂತಾರೆ.
ನಾ ಅದಕ್ಕೆ ಇಷ್ಟು ಇಷ್ಟು ಮೇಲೆ ಇಟ್ಕೊಂಡಿದ್ದೀನಿ.
ಏನ?
ನಿಮ್ದಾಗಿದೆ ಒಳಗಡೆ ಬರ್ತೀವಿ.
ನಿಮ್ದಾಗಿದ್ರೆ ನಾವು ಒಳಗಡೆ ಬರ್ತೀವಿ.
ಸಾಕಾ?
ನಿಮ್ದಾಗಿರೋ ಹೊರಡಿ.
ಹಾ, ನಿಮ್ದಾಗಿದ್ರೆ ಹೊರಡಿ.
ಬಾಗ್ಲು ಹಾಕಿ ಬಾಗ್ಲು ತೆಗ್ದಿದ್ದು ಆಯ್ತು. ಈಗ ತಿಂಡಿಗೆ ಅಟ್ಯಾಕ್. ಇವಾಗ ಹೋಗಿ ತಿಂಡಿನ ಬಾಚ್ಕೊಂಡ್ ಬಾಚ್ಕೊಂಡ್ ತಿನ್ನೋದೇ ಇವಾಗ. ಹಾ, ತಿನ್ನೋದೇ ಇವಾಗ.
ತಡಿಯೋ.
ಗೈಸ್, ಇನ್ನ ಪೂಜೆ ಮಾಡ್ತಾವ್ರೆ. ಇಲ್ಲಿ ನೋಡು, ಬಕ್ಕ ಪಕ್ಷಿ ಥರ ಕಾಯ್ಕೊಂಡ್ ಕೂತವಳೆ.
ಈ ಟೇಬಲ್ ಐತೆ, ಅದು ಬೇಕಾದ್ರೆ ಹಾಕು.
ಇವಳು ಅಷ್ಟೇ, ಮೊದಲೆಲ್ಲ ನೋಡ್ಕೊಬಿಟ್ಟವ್ರೆ ಏನೇನು ತಿನ್ಬೇಕು ಏನೇನು ಬಿಡ್ಬೇಕು ಅಂತ.
ರೆಡಿ ಮಾಡ್ಕೊಂಡಿನಲ್ಲ, ಎಲ್ಲ ತುಂಬಿಡ್ರಿ ಇಲ್ಲಿ ಅಲ್ಲಿ ಒಳಗೆ.
ಏ ಬಕಾಸುರಿ ಕಣೆ ನೀನು.
ಕಟ್ತಾ ಇದ್ದೀನಿ, ಕಟ್ತಾ.
ಬೋಂಡ ಬೋಂಡ ಮಾಡಿದ್ವಿ.
ಸ್ವಾತಿ, ನೀನೇನೇ ತಿಂತೀಯಾ?
ನಾನು ಇವತ್ತು ಡಯಟ್ ಸ್ಕಿಪ್ ಮಾಡ್ತಾ
ಹಾಂ.
ಏನ?
ಡಯಟ್ ಸ್ಕಿಪ್
ಬೋಂಡ ಮಾಡಿದ್ವಿ ಮಾತ್ರ
ಡಯಟ್ ಸ್ಕಿಪ್ ಮಾಡ್ತಾಳ ಅಂತ ಇವಳು. ಇವಳು ಡಯಟ್ ಮಾಡೋ ಥರ ಕಾಣಿಸ್ತಾಳೆ ನೋಡಿ ಗೈಸ್ ಇವಳು.
ಹಾಂ.
ತಿರ್ಗೋಸಿ.
ನನ್ನ ನಾನ್ ಮಾಡ್ತಾ ಇದೀನಿ ಅಂದ್ರೆ ನಂಬ್ತಾರೆ, ನೀನ್ ಮಾಡ್ತಿದ್ಯಾ ಅಂದ್ರೆ.
ನಿನ್ನೂ ನಂಬಲ್ಲ.
ಎಲ್ಲ ತಗೋ.
ಗೈಸ್, ಇವಳು ನೋಡಿ ಡಯಟ್ ಮಾಡೋ ಥರ ಕಾಣಿಸ್ತಾವಳ, ಕಡಿಮೆ ಇದಂಗಿಲ್ವಾ? ಇವಾಗ ಅಟ್ಯಾಕ್ ಸ್ಟಾರ್ಟ್. ಬರ್ರಿ ಬರ್ರಿ.
ಹಾಕಿ ಹಾಕಿ.
ನಾವು ಫಸ್ಟ್ ಕೈ ಹಾಕಿದ್ರ ರವೆ ಉಂಡೆಗೆ.
ಸ್ವೀಟ್ ಎತ್ಕೊಡೋದು.
ರವೆ ಉಂಡೆ ಫೇವ್ರೇಟ್ ಗಾಯ್ಸ್.
ಅದಲ್ಲ, ಗ್ರೀನ್ ವೈಟ್ ಗ್ರೀನ್ ವೈಟ್.
ಎತ್ಕೊಳ್ಳೋ, ಯೋ ಬಗ್ಬಿಡು, ಎತ್ಕೊಳ್ಳೋ.